ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ತುಮಕೂರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಕುಣಿಗಲ್ನಲ್ಲಿ ಆಯೋಜಿಸಿರುವಂತಹ ಈ ಸಾಂಸ್ಕೃತಿಕವಾದ ಕಾರ್ಯಕ್ರಮ ಏನಿದೆ ಜಿಲ್ಲಾ ಮಟ್ಟದ್ದು, ಇದರಲ್ಲಿ ಭಾಗವಹಿಸೋದಕ್ಕೆ ನನಗೆ ಡಾಕ್ಟರ್ ಬಾಲಗುರುಮೂರ್ತಿಯವರು ಆಹ್ವಾನ ಕೊಟ್ಟರು. ನನಗೆ ತುಂಬಾ ಖುಷಿಯಾಯಿತು ಇವತ್ತು ನಿಮ್ಮ ಜೊತೆಗೆ ನಾನಿಲ್ಲಿ ಬಂದು ಭಾಗವಹಿಸ್ತಾ ಇರೋದು. ಯಾಕಂದ್ರೆ ನಾನೀಗ ಸಾಂಸ್ಕೃತಿಕ ಅಕಾಡೆಮಿ ಒಂದರ ಅಧ್ಯಕ್ಷನಾಗಿ ಕೂಡ ಇರೋದ್ರಿಂದ, ಆಮೇಲೆ ಅದರಲ್ಲೇ ಓದಿರುವಂತ ನಾನು ಡಾಕ್ಟರೇಟ್ ಮಾಡಿರೋದೆಲ್ಲ BA, MA, PhD ಎಲ್ಲ ನಾಟಕದಲ್ಲಿ, BV ಕಾರಂತರ ಬಗ್ಗೆ ಡಾಕ್ಟರೇಟ್ ನಾನು. ಹಾಗಾಗಿ ನನಗೆ ತುಂಬಾ ಒಲವು ಈ ಕಲ್ಚರಲ್ ಆಕ್ಟಿವಿಟೀಸ್ ಬಗ್ಗೆ. ನನಗೆ ಬಾಲಗುರುಮೂರ್ತಿ ಅವರು ನೀವು ಮಾತಾಡೋದಕ್ಕಿಂತ ಹೆಚ್ಚಿಗೆ ಆಕ್ಟಿಂಗ್ ಮಾಡಿ ಅಂತ ಇದ್ದಾರೆ. ಆದ್ರೆ ನನಗೆ ಒಂದೆರಡು ಮಾತು ಹೇಳಲೇಬೇಕು. ಪ್ರಪಂಚದಲ್ಲಿ ನಾವು ಯಾವುದೇ ವೃತ್ತಿಗೆ ಹೋಗ್ಲಿ, ಆ ವೃತ್ತಿಗೆ ದಾರಿ ಹಿಂಗಿದೆ ಅಂತ ತೋರಿಸೋರು ನೋಡಿ ಕೂತಿದಾರಲ್ಲ ಗುರುಗಳು, ನಿಮಗೆ ನಮನಗಳು. ಬಹಳ ಮುಖ್ಯವಾಗಿ ಮೇಷ್ಟ್ರುಗಳೇ, ನೀವು ತಿದ್ದಿದ ಅಕ್ಷರಗಳು ಬಾಳೆ ಎಲೆಯ ಬುತ್ತಿ ನಮಗಿಂದು ಸಿಕ್ಕಿದೆ. ಈ ಪಯಣದಲ್ಲಿ ಅನುದಿನದ ಸಂಗಾತಿ ನೀವೇ ಗುರುಗಳೇ. ಈ ಭೂಲೋಕದ ಅಕ್ಷರ ಬ್ರಹ್ಮರು ನೀವು, ನಮಗೆ ಅಕ್ಷರ ಕಲಿಸಿದ್ರಿ, ನಿಮ್ಗೆ ನಮನ. ಈ ಮಕ್ಕಳಿಗೆ ಇವತ್ತು ನೀವು ಸಾಂಸ್ಕೃತಿಕವಾಗಿ ಒಂದು ದಾರಿ ತೋರಿಸಿದ್ರಿ. ಮೇಷ್ಟ್ರುಗಳು ಬಾಲಗುರುಮೂರ್ತಿ ಅವರು ಇರ್ಬೋದು, ಇವಾಗ MLA ಸಾಹೇಬರು ರಂಗನಾಥ್ ಅವರು ನನಗೆ ಹೆಂಗ್ ಪರಿಚಯ ಅಂದ್ರೆ ನೇರ ಭೇಟಿನೇ ಆಗಿಲ್ಲ. ನಾನು ಬಡ ಮಕ್ಕಳಿಗೆ ಅಲೆಮಾರಿ ಬುಡಕಟ್ಟು ಜನ, ಯಾರೋ ದುಡ್ಡಿಲ್ದವ್ರು ಕಾಸಿಲ್ದವ್ರು ಆಕ್ಸಿಡೆಂಟ್ ಆಯ್ತು, ಏನೋ ಒಂದು ಸಮಸ್ಯೆ ಆಯ್ತು, ಈಗ ನಮ್ಮ ಸ್ನೇಹಿತನ ಮಗ ಬಿಲ್ಡಿಂಗ್ ಇಂದ ಬಿದ್ದು ಏಟಾದಾಗ ದುಡ್ಡಿರಲ್ಲ ಅವ್ರ ಹತ್ರ. ನಾನು ಫೋನ್ ಮಾಡುವಾಗ ಕಿಮ್ಸ್ ಅಲ್ಲಿ ಕೆಂಪೇಗೌಡ ಆಸ್ಪತ್ರೆಗೆ ಒಬ್ರು ಡಾಕ್ಟರ್ ಇದ್ದಾರೆ ರಂಗನಾಥ್ ಅಂತ, ಅವ್ರನ್ನ ಭೇಟಿ ಮಾಡಿ ಮಾಡ್ತಾರೆ ಸೇವೆ ಅಂತ ಹೇಳಿದಾಗ ಸುಮಾರು ವರ್ಷಗಳಿಂದ ನಾನು ಬೆಂಗಳೂರು ಯೂನಿವರ್ಸಿಟಿ ಸ್ಟೂಡೆಂಟ್ ಇದ್ರಾಗಿಂದ ನಾನು ಅವ್ರಿಗೆ ಈ ತರ ಸಹಾಯ ತಗೊಂಡಿದ್ದೀನಿ. ನನ್ಗೆ ಗೊತ್ತೇ ಇರಲಿಲ್ಲ ಅವರು ಅಂತ. ಬಾಲಗುರುಮೂರ್ತಿ ಪರಿಚಯ ಮಾಡಿದ್ಮೇಲೆ ಗಾಡಿನಲ್ಲಿ ಇವಾಗ ಪರಿಚಯ ಆಯ್ತು. ನಮ್ಮ DK Shivakumar ಅವರೇ ಮತ್ತೆ ಸಿದ್ದರಾಮಯ್ಯ ಅವರೇ ನನ್ನ ಇಲ್ಲಿ ಚೇರ್ಮನ್ ಆಗೋದಕ್ಕೆ ಕಾರಣಕರ್ತರು. ನಾನು ರಾಮನಗರ ಜಿಲ್ಲೆಯವರು, ಹಾಗಾಗಿ ಅವರು ನನಗೆ ಪರಿಚಯ ಆಗಿದ್ದು ಖುಷಿ ಆಯ್ತು. ಅದಕ್ಕೆ ನಾನು ಬಾಲಗುರುಮೂರ್ತಿ ಅವರಿಗೆ ಧನ್ಯವಾದ ಹೇಳ್ಬೇಕು. ಬಾಲಗುರುಮೂರ್ತಿ ಅವರ ಬಗ್ಗೆ ಒಂದು ಮಾತು ಹೇಳ್ಬೇಕು ನಾನು. ಏನಂದ್ರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ನಮ್ಮ ದೇಶದಲ್ಲಿ ತುಂಬಾ ದೊಡ್ಡ ಐಡೆಂಟಿಟಿ ಇರುವಂತಹ ಒಂದು ಸಂಸ್ಥೆ. ಅಲ್ಲಿ ಕಾರ್ಯದರ್ಶಿಯಾಗಿ ನಮ್ಮ ಇವತ್ತು ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾರಲ್ಲ, ಇದಕ್ಕೆ ನಮ್ಮ ಅಗ್ರಹಾರ ಕೃಷ್ಣಮೂರ್ತಿ ಅವರ ಜೊತೆಗಿದ್ದಂಥವ್ರು. ನಾವು ಒಂದು ಅಲೆಮಾರಿ ಸಂಘಟನೆಯನ್ನ ಕಟ್ಟಿ ಸುಮಾರು ಒಂದು 70 ಸಮುದಾಯಗಳು ಭಿಕ್ಷೆ ಬೇಡುವಂತವ್ರಿಗೆ ಒಂದು ನೆಲೆಯನ್ನ ಕೊಡೋದಕ್ಕೆ ನನ್ನ ಜೊತೆಗೆ ಅವ್ರ ಜೊತೆ ನಾನಿದ್ದೆ. ಹಾಗಾಗಿ ಇವತ್ತು ಕೋಶ ಎಲ್ಲ ಮಾಡಿ ಸರ್ಕಾರ ಇದೇ ಸಿದ್ದರಾಮಯ್ಯನವರು ಅವರಿಗೆ ನೆಲೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಗುರುಮೂರ್ತಿ ಅವರಿಗೆ ನಾನು ಅಭಾರಿ ಮತ್ತೆ ಸಮುದಾಯ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತೀನಿ ಈ ಸಂದರ್ಭದಲ್ಲಿ. ಇನ್ನೊಂದು, ನಾಗೇಂದ್ರ ಪ್ರಸಾದ್ ಅವರು ನನಗೆ 35 ವರ್ಷದ ಗೆಳೆಯರು ವೇದಿಕೆಯಲ್ಲಿದ್ದಾರೆ.
ಅವ್ರು ಹೇಗೆ ಅಂದ್ರೆ, ಅವ್ರು ಎಷ್ಟು ದೊಡ್ಡ ವ್ಯಕ್ತಿ ಆಗಿದ್ರು ಸ್ನೇಹಿತರು ಮಾತ್ರ ಇವತ್ತಿಗೂ ಪ್ರೀತಿಯಿಂದ ಮಾತಾಡ್ತಾರೆ. ನಮ್ಮ ಜೊತೆಗೆ ಅಷ್ಟೇ ಸವಿಯಿಂದ ಇರ್ತಾರೆ. ದಿನ ಸಂಜೆ ನಾವು ಫೋನಲ್ಲಿ ಮಾತಾಡ್ತಾನೆ ಇರ್ತೀವಿ. ಅವರ ಅಗಾಧವಾದ ಸಾಹಿತ್ಯ ರಚನೆ ಇವತ್ತು ಅವ್ರ ಮನೆಗೆ ಹೋದಾಗ ಗೊತ್ತಾಯ್ತು ನನಗೆ, ಅವರು ಎಷ್ಟು ಹಾಡುಗಳು ಬರೆದಿದ್ದಾರೆ, 3000 ಹಾಡು. ಅಲ್ಲಿ ಕೆಲವು ಹಾಡುಗಳ ಲೈನ್ಸ್ ಇತ್ತು, ಒಂದೊಂದೇ ಲೈನ್ ಒಂದೊಂದೇ ಲೈನ್. ನಾನು ಫೋಟೋ ಹೊಡ್ಕೊಂಡ್ ಬಂದಿದ್ದೀನಿ. ಅದನ್ನ ನೋಡಿ ಈ ಸಭೆಯಲ್ಲಿ ಹೇಳ್ಬೇಕು ಅನ್ಕೊಂಡಿದ್ದೆ, ಸಮಯ ಇಲ್ಲ. ಎಷ್ಟು ಹಾಡು ಬರೆದಿದ್ದಾರೆ ಅವರು, ಬಹಳ ಅಪ್ಪ I love you ಹಾಡಿದ್ದಾರೆ, ಅದೊಂದೇ ಸಾಕು ಅವ್ರು ಏನು ಅನ್ನೋದಕ್ಕೆ. ಅವ್ರಿಗೆ ನಾನು ಜೊತೆಗೆ ವೇದಿಕೆ ಹಂಚ್ಕೊಳ್ಳೋ ಖುಷಿ ಆಗುತ್ತೆ. ಎಲ್ಲರ ಹೆಸರು ಹೇಳಲ್ಲ, ದಯಮಾಡಿ. ಎಲ್ಲ ಸ್ನೇಹಿತರಿದ್ದಾರೆ, ಬೆಂಗಳೂರು ಯೂನಿವರ್ಸಿಟಿ ಜೊತೆ ಓದೋರು ಸಾಕಷ್ಟು ಜನ ಇಲ್ಲಿ ಪ್ರೊಫೆಸರ್ಗಳಿದ್ದೀರಿ. ನಾನು ಈ ಸಂಸ್ಕೃತಿ ಬಗ್ಗೆ ಒಂಚೂರು ಹೇಳ್ಬೇಕು ಮಕ್ಕಳಿಗೆ. ಯಾವುದೇ ಕಲೆ, ಸಾಹಿತ್ಯ, ಸಂಸ್ಕೃತಿಯಲ್ಲಿ ಭಾಗವಹಿಸುವಂತ ಮಕ್ಕಳು ದಡ್ಡರಾಗ್ತಾರೆ, ಪೋಲಿಗಳಾಗ್ತಾರೆ ಅಂತ ತಂದೆ ತಾಯಿಗಳು ಭಾವಿಸ್ತಾರೆ. ಲಿಂಡಾ ವಿಲಿಯಮ್ಸ್ ಅನ್ನುವಂಥವ್ರ ಸಂಶೋಧನೆ ಅದನ್ನ ಇಲ್ಲ ಸುಳ್ಳು ಅಂತ ಹೇಳಿದೆ. ಯಾಕೆ ಅಂದ್ರೆ ಪಠ್ಯ ಯಾವತ್ತೂ ನಾವು ಸಿಲೆಬಸ್ ಸೀಮಿತವಾಗಿ ನಾವು ಓದ್ತಾ ಇರ್ತೀವಿ. ಒಂದು ಪದ್ಯದ ಸಾಲನ್ನ ನೆನ್ಪಿಟ್ಕೊಳಕ್ ಆಗಲ್ಲ ಅಂತ ಮಕ್ಕಳು. ಅದೇ ರಂಗಭೂಮಿ, ಸಾಹಿತ್ಯ, ಚಲನಚಿತ್ರ, ಯಾವುದು ಚಿತ್ರಕಲೆ, ಕ್ರೀಡೆ, ಸಂಗೀತ, ನೀವು ಯಾವುದ್ರಲ್ಲಿ ಪಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸ್ತೀರಲ್ಲ, ಆ ಮಕ್ಕಳು ಹೆಚ್ಚು ಕ್ರಿಯಾಶೀಲವಾಗಿರ್ತಾರೆ. ಅವರೇ ರ್ಯಾಂಕ್ ಬರೋದು, ಹೆಚ್ಚು ಅಂಕ ಸ್ಕೋರ್ ಮಾಡೋರು ಅವರೇ. ಅವರು ಅಷ್ಟು ಜ್ಞಾನವನ್ನ ಪಡ್ಕೊಳ್ತಾರೆ, ವ್ಯಕ್ತಿತ್ವವನ್ನು ವಿಕಾಸ ಮಾಡ್ಕೊಂಡಿರ್ತಾರೆ. ನಾನು ಉದಾಹರಣೆಗೆ ಈಗ ಅಭಿನಯ ಮಾಡಿ ಅಂತ ಹೇಳಿದ್ರಿಂದ ಒಂದು ಕಾವ್ಯ ಹೇಳ್ಬಿಡ್ತೀನಿ. ಎಚ್ ಎಸ್ ಶಿವಪ್ರಕಾಶ್ ಅವ್ರದ್ದು ಸಿಂಗಿರಾಜ ಅಂತ. ಆಲ್ ಇಂಡಿಯಾ ಯೂನಿವರ್ಸಿಟಿನಲ್ಲಿ 60 ಪೇಜ್ ಕಾವ್ಯನ ನಾಟಕ ಮಾಡಿದ್ದೆ ನಾನು. ಬಿ ವಿ ರಾಜಾರಾಮ್ ಡೈರೆಕ್ಟ್ ಮಾಡಿ ಬೆಂಗಳೂರು ಯೂನಿವರ್ಸಿಟಿ ಪ್ರದರ್ಶಕ ವಿಭಾಗದಿಂದ ಮಾಡಿ ಇಡೀ ದೇಶದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಸ್ಟ್ ಆಕ್ಟರ್ ತಗೊಂಡಿದ್ದೆ ಆವಾಗ. ಕಾವ್ಯ ಹೇಳಿ ಹೆಂಗಿರುತ್ತೆ ಅದು? ಹಗಲಿನಲ್ಲಿ ಕಂಬಿಗಳ ಸರಿಯುವ ನೆರಳುಗಳಲ್ಲಿ ರಾತ್ರಿ ಬಿಡಿಸಿಕೊಂಡಿದೆ, ಬಿಸಿಲು ಕೋಲುಗಳ ಮೃದುಳ ಕುಣಿತದ ಕೆಳಗೆ ಹರಕು ಬಟ್ಟೆ ಹೊಟ್ಟೆ ಬಿಗಿತ, ನಕ್ಷತ್ರ ಗಣನಗಳ ಎರಡರಷ್ಟು ಮರಣ ದಂಡನೆ, ಮರಣ ದಂಡನೆ ಎಂದಾಗ ಕಾದ ಸೂಜಿಗಳಾದ ರೋಮಕೂಪಗಳ 100ರಷ್ಟು ಭಯದ ಕಂಪನದ ಪಾತ್ರಗಳು, ಹೇಡಿಗಳೇ ಕಪ್ಪಡಿಗೆ ಕಡಲಿಗೆ ಉಳವಿಗೆ ದಿಕ್ಕುಪಾಲಾಗಿ ಕಾಲು ಕಿತ್ತರೆ, ಅಯ್ಯೋ ಅಪ್ಪಗಳ ಚಪ್ಪಲಿಗಾದ ಗೋಮಾಂಸದಂತೆ ಬೇಯಿಸಿದ ಹರಳೆಯ ಸಂತತಿಯ ಗೋರಿಗಳ ಕೊಳ್ಳಿ ದೆವ್ವಗಳು ತ್ರಿಪುರಾಂತಕ ಮಂದಿರಕ್ಕೆ ಬೆಂಕಿ ಕೊಟ್ಟವೆ. ಹೀಗೆ ಅದು ಸಾಕ್ತಾನೆ ಇರುತ್ತೆ 60 ಪೇಜ್. ಅಂದ್ರೆ ನೆನಪಿನ ಶಕ್ತಿ ರಂಗಭೂಮಿ ಎಷ್ಟು ಮಟ್ಟಿಗೆ ನಿಮ್ಗೆ ಕೊಡುತ್ತೆ. ನೀವು ಯಾರು ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ರಿ, ಯಾವ ಬಾಲಗುರುಮೂರ್ತಿ ಅಂತ ನಿಮ್ಮ ಒಬ್ಬ ವಿಷನ್ ಇರುವಂತವ್ರು, ಅಧಿಕಾರಿಗಳು, ನಿಮ್ಗೆ ಅಧ್ಯಕ್ಷರು ನಮ್ಮ ಯಾರಿದ್ದಾರೆ, ನಮ್ಮ ಸಿದ್ಲಿಂಗಪ್ಪನವರು. ನಾನು ಹೋಗಿದ್ದೆ ಹಿಂದೆ ಟೀಚರ್ಸ್ಗೆ ಟ್ರೈನಿಂಗ್ ಮಾಡೋದಕ್ಕೆ ಕರೆದಿದ್ರು, ಅಲ್ಲಿ ಭಾಗವಹಿಸಿದ್ವಿ. ಗುಬ್ಬಿಗೂಡು ರಮೇಶ್ ಅವರು ಎಲ್ಲ, ರಾಮಸ್ವಾಮಿ ಗೌಡರು ಎಲ್ಲರೂ ಇದ್ದಾರೆ. ಅವರೆಲ್ಲರ ವಿಷನ್ ಇಂದ ಇವತ್ತು ನಿಮ್ಗೊಂದು ಒಳ್ಳೆ ಸಾಂಸ್ಕೃತಿಕವಾದ ಮತ್ತೆ ಇದು ಸಿಕ್ಕಿದೆ, ನೆಲೆ ಸಿಕ್ಕಿದೆ. ಅದರಲ್ಲಿ ಭಾಗವಹಿಸಿ ನಿಮ್ಗೆ ನಿಮ್ಮ ವ್ಯಕ್ತಿತ್ವ ಒಳ್ಳೇದಾಗತ್ತೆ. ಒಂದು ಡೈಲಾಗ್ ಅನ್ನ ಹೇಳ್ಬಿಡ್ತೀನಿ, ಅಂಗುಲಿಮಾಲದು. ಆತ ರಾಕ್ಷಸ, ಗೌತಮ ಬುದ್ಧನ ಕಾಲದಲ್ಲಿ ಇರ್ತಾನೆ. 99 ಜನ ಜನರ ಹೆಬ್ಬೆರಳುಗಳನ್ನು ಕತ್ತರಿಸಿ ಮಾಲೆ ಹಾಕೋಬೇಕು. ಅವನು ಶಪಥ ಮಾಡಿರ್ತಾನೆ, 100 ಜನದ ಬೆರಳು ಕತ್ತರಿಸಬೇಕು ಅಂತ ಹೇಳಿ. ಅವಾಗ ಕೊನೆಗೆ 100ನೇ ವ್ಯಕ್ತಿನ ಹುಡುಕ್ತಿದ್ದಾಗ ಎಲ್ಲರೂ ಸಾಮಾಜಿಕ ಬದಲಾವಣೆಯನ್ನ ಮೊದಲಿಗೆ ಹೇಳ್ಕೊಟ್ಟವರು ಬುದ್ಧ ಗುರು. ಅವ್ರ ಹತ್ರಕ್ಕೆ ಹೋಗ್ತಾರೆ. ಅವರು ಹೌದಾ, ನಾನೇ ಹೋಗ್ತೀನಿ, ಬೇಡ ಅಂತಾರೆ, ಎಲ್ಲ ತಡೀತಾರೆ, ಇಲ್ಲ ಹೋಗ್ತೀನಿ ಅಂತ ಬರ್ತಾನೆ. ಆ ಸಂದರ್ಭದಲ್ಲಿ ಆ ರಾಕ್ಷಸ ಇರ್ತಾನೆ. ಅವನು ನಾನಂತೆ ಚಕ್ರವರ್ತಿ, ಇಹ ಲೋಕ ಸಾರ್ವಭೌಮ, ರಣರಜೆಯು ಮಣಿಯುವುದು ರಾಜರಿಗೆ. ರಾಜರು ನಾ ಬರುವ ಶುಭವಾರ್ತೆಯನ್ನು ಕೇಳಿ ನಡು ನಡುಗಿ ಕಪ್ಪ ಕಾಣಿಕೆಗಳನ್ನು ಹಿಡಿದು ಕೈ ಬೆರಳುಗಳನ್ನು ಮರೆಸಿ ನಿತ್ಯ ಭೋಜನ ಉಳಿದು ಮೃತ್ಯು ಸೂಕ್ತವ ಪಠಿಸಿ ತೆರೆದ ಕಣ್ತೆರೆದಂತೆ ಎರೆಸತ್ತು ನಿಲ್ಲುವರು. ನಾನವರ ಬಳಿ ಸಾಗಿ ನಿಂತೊಡನೆ ಮೃತ್ಯುವನ್ನೇ ಕಂಡಂತೆ ಚೀರುವರು. ಖಡ್ಗ ಕಾಳಿಗೆ ಅರಸುಗಳ ಕೊರಲುಗಳ ರಂಗದಲ್ಲಿ ನರ್ತಿಸುವ ವೈಭವದ ಪರ್ಪಯಕ್ಕೆ ಸಲಿಪನೋ ಮಹಾತಾಯಿ ಅಂಗುಲಿಮಾಲನಿ ಧಮನಿ ಧಮನಿಗಳಲ್ಲಿ ವೀರ ತೇಜದ ರಕ್ತ ಹರಿಯುತ್ತಿರುವ ಅನ್ಯದ ಆ ನಿನ್ನ ಬಯಕೆಯನ್ನು ಅರಸರಸಾಗಿಯೂ ರಾಜ್ಯವನ್ನು ಕೋಶವನ್ನು ಪದವಿ ವೈಭವಗಳನ್ನು ಅನಿತೇಕೆ ತೃಣ ಕಣ ಒಂದನು ಒಲ್ಲೆನ. ಒಂದೇ ಬಯಕೆಯು ನನಗೆ, ನರ ಶಿರವ ಚೆಂಡಾಡಿ ನಿನ್ನಡಿಯ ನೀರಾಡಿ ನೋಡಿ ಸುಖಿಸುವ ಬಯಕೆ. ಓ ದೇವಿ, ಪ್ರಸಾದವ ಎಂಬಂತೆ ಕೈ ಬೆರಳು ಪಾಲನೆಗೆ ಅಂಗುಲಿ ಕತ್ತರಿಸಿ ಮಾಲೆ ಸೂಡುವ ಸೊಗಕೆ ಸ್ವರ್ಗವೇ ಅಪ್ರಿಯವು ಎನಿಸುತ್ತಿದೆ. ಎನಿತೆನಿತ ರಾಜ ಮಕುಟಗಳ ಮಣಿಕಾಂತಿ ಹಿನ್ನಡಿಯ ಇಂದ್ರ ಧನುವಿನಲ್ಲೂ ಸಿಂಗರಿಸಲಿದೆ. ಇರುತ್ತಾಯೇ ಒಂದಿರು ಬಳಿಕ ಮಾರಣ ಹೋಮ. ಹಳೆ ಅಂಗುಲಿ ಮಾಲೆ ಬೇಸರವಾಯಿತು ನನಗೆ, ಹೊಚ್ಚ ಹೊಸ ಅಂಗುಲಿ ಮಾಲನಾಗುವೆ ನಾನು. ಏಕಾಕ್ಷ ನಡೆದು ಯಾವುದ ನರಪ್ರಾಣಿ ಇತ್ತಲೇ ಬರುತ್ತಲಿದೆ, ಏಕೆ ಬಹನೋ ಏನೋ? ಈ ಅಪರ ಸಮಯದಲ್ಲಿ ಬಡಗಲಲ್ಲಿ ಕೆನ್ನಾಲಿಗೆ ಚಾಚಿ ಮಹಾಕಾಳಿ ಸೃಷ್ಟಿಯನ್ನೇ ನುಣೆಯಲು ತೋರುತ್ತಿದೆ. ಇಂಥಲ್ಲಿ ಬಹನೇಕೆ? ಬದುಕು ಬೇಸರವಾಯಿತು. ಆ ಸಾವಾಸೆ ಹೆಚ್ಚಿರಲು ಸುಲಭದಲ್ಲಿ ಮರಣವನ್ನು ಕಾಣದಾದನು ಇವನು. ಏ ಮನುಜ, ಅಲ್ಲೇ ನಿಲ್ಲು. ಗೌತಮ ಬುದ್ಧ, ಮಗು ನಾನು ನಿಂತೇ ಇರುವೆನು, ನೀನಿನ್ನೂ ನಿಂತಿಲ್ಲ ಅಂತಾರೆ. ಅದಕ್ಕೆ ಕೋಪ ಬರುತ್ತೆ. ಆ ಈ ಅಂಗುಲಿ ಮಾಲನಿಗೆ ಪಡೆಯುಳಿದು ಬದುಕಿರುವ ಶೂರನೊಬ್ಬನಿಲ್ಲ ಎಂಬರಿಯೂ ಇಲ್ಲದೆಯಾ? ಓ ಕುನ್ನಿ, ಸಾವೇ ಶಿಕ್ಷೆ ನಿನಗೆ. ಹೀಗಿರುತ್ತೆ ಅದು ಸಂಭಾಷಣೆ. ಬಾಲಗುರುಮೂರ್ತಿಯವರಿಗೆ ಧನ್ಯವಾದ. ಅವಾಗ ನನ್ನ ಕೈಲಿ ಇದನ್ನು ಹೇಳಿಸ್ತಿರ್ತಾರೆ. ನಿಮಗೆ ಮತ್ತೆ ವಂದನೆ. ಇಲ್ಲಿ ನನ್ನನ್ನು ಆಹ್ವಾನಿಸಿ ತಮಗೆಲ್ಲ ಧನ್ಯವಾದ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.